ವಿಘ್ನರಾಜ ವಿಶುದ್ಧವಾಣಿ ವಿಶಿಷ್ಟ ವಿಷ್ಣು ವಿಶೇಷ ಶಂಕರ ವಾಯು ಜಲ ಗಗನ ಅನಲ ಅಣು ಓಂಕಾರ ಬ್ರಹ್ಮಾಂಡ ಆದಿಮಧ್ಯ ಅಂತದ ವ್ಯಾಪ್ತಕ್ಕೆ ಸಚ್ಚಿತ್ ಆನಂದ ಆತ್ಮಜ್ಞಾನಕ್ಕೆ ರೂಪು ನೂರರ ಶುದ್ಧ ಚೈತನ್ಯಕ್ಕೆ ನಮೋ ನಮಃ. ಆತ್ಮೀಯ ಗೀತಾ ಅಧ್ಯಯನಶೀಲರೇ, ವಿದ್ಯಾರ್ಥಿ ಇರ್ತಾನೆ, ಮೇಷ್ಟ್ರು ಪಾಠ ಹೇಳ್ತಾ ಇದ್ದಾನೆ. ಒಂದು ಸಲ ಹೇಳ್ದ, ಎರಡು ಸಲ ಹೇಳ್ದ, 10 ಸಲ ಹೇಳ್ದ, 20 ಸಲ ಹೇಳ್ದ. ಇವನಿಗೆ ಹೇಳ್ತಾ ಕೂತ್ಕೊಳ್ಳೋಕ್ಕಲ್ಲ, ಇನ್ನು 99 ಜನ ಬೇರೆ ಹುಡುಗರು ಇರ್ತಾರೆ, ಅವ್ರಿಗೂ ಹೇಳ್ತಾ ಇದ್ದಾನೆ. 100 ಸಲ ಅವನಿಗೆ ಪಾಠ ಮಾಡಿದ್ರು ಅರ್ಥ ಆಗದೆ ಇದ್ರೆ ನಿನ್ನ ಹಣೆ ಬರ ಹೋಗು ಅಂತ. ಅಪರಿಹಾರ್ಯ, ಯಾವುದನ್ನು ನಾವು ಪರಿಹಾರ ಮಾಡಲಿಕ್ಕೆ ಸಾಧ್ಯವಿಲ್ಲವೋ. ನನ್ನ ಮಗ ಒಂದ್ಸಲ ಒಂದು ಗಾಜಿನ ಬಟ್ಲು ಹಿಡ್ಕೊಂಡಿದ್ದ, ಅದು ಬಿದ್ದೋಯ್ತು, ಒಡೆದು ಹೋಯ್ತು. ಅಳ್ತಾ ಕೂತ್ಕೊಂಡ. ನನ್ನ ಧರ್ಮಪತ್ನಿ ಬಂದು, ಅಳ್ಬೇಡ ಪುಟ್ಟ, ಬೇರೆ ತಂದು ಕೊಡ್ತೀನಿ, ಏನೇನೋ ಸಮಾಧಾನ ಹೇಳಿದ್ಲು. ಅವಳು ಜೋರು ಮಾಡೋಕ್ಕೆ ಶುರು ಮಾಡಿದ. ನಾನು ಸುಮಾರು ಒಂದು ಗಂಟೆ ನಾಟಕ ಎಲ್ಲ ನೋಡಿದೆ. ಕೊನೆಗೆ ಅವನು ಕರೆದು ಹೇಳಿದೆ, ಪುಟ್ಟ ಒಂದು ಕೆಲಸ ಮಾಡು, ಅಳ್ತಾ ಇದೀಯ ಜ್ವರಗಳು ಇನ್ನ ಬೇಕಾದ್ರೆ ನಾನು ನಿನ್ನ ಜೊತೆ ಸೇರ್ಕೊಂಡು ಹತ್ಬಿಡ್ತೀನಿ, ಏ ಬಾರೆ ನೀನು 3 ಜನ ಕೂತ್ಕೊಂಡು ಅಳೋಣ, ಇದೇನೋ ಸರಿ ಹೋಗುತ್ತೆ ನೋಡ್ಬಿಡೋಣ. ನೀನು ಇನ್ನೊಂದು ಗಂಟೆ ಅಳು, ನಂದು ಬೆಂಬಲ ಇದೆ ನಿಂಗೆ, ನಾನು, ನೀನು, ನಿನ್ನ ತಮ್ಮ, ನಿಮ್ಮಮ್ಮ, ಮನೆ ಎಲ್ಲರೂ ಕೂತ್ಕೊಂಡು 2 ಗಂಟೆ ಹತ್ತು ಬಿಡೋಣ, ಸರೋಗ್ಬಿಡುತ್ತೆ. ಅವಾಗ ಗಾಜಿನ ಬುರುಡೆ ಉದಾಹರಣೆ ಕೊಟ್ಟೆ ನಾನು. ಕೃಷ್ಣ ಸಾವಿಗೆ ಹೇಳ್ತಾ ಇದ್ದೆ, ಅಯ್ಯ ಭೀಷ್ಮ ಸಾಯ್ತಾರೆ, ಇವತ್ತೆಲ್ಲ ನಾಳೆ ಸಾಯಲೇಬೇಕು, ನೀನು ಬಾಣ ಬಿಡ್ತೀಯ ಸಾಯ್ತ ನೀನು ಅಂದ್ಕೊಳ್ತಾ ಇದೀಯಾ, ಅಥವಾ ನಾನು ಸಾಯಿಸ್ತೀನಿ ಸಾಯಿಸ್ತೀನಿ ನೀನು ಹೀಗೆ ಇರ್ತೀಯಾ, ನೀನು ಸಾಯ್ತೀಯಾ? ಇದು ಅಪರಿಹಾರ್ಯ. ಯಾವುದನ್ನು ನಾವು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಇಲ್ಲವೋ ಅದರ ಬಗ್ಗೆ ಅಳತಾ ಕೂತ್ಕೊಳ್ಳೋದ್ರಿಗೆ ಅರ್ಥ ಇಲ್ಲ. ತಸ್ಮಾತ್ ಅಪರಿಹಾರ್ಯಾರ್ಥೆ ನ ತ್ವಂ ಶೋಚಿತುಮರ್ಹಸಿ. ಅದರಿಂದ ನೀನು ಅಳ್ತಾ ಕೂತ್ಕೊಳ್ಳೋದ್ರಿಗೆ ಅರ್ಥವೇ ಇಲ್ಲ. ಈಗ ಅರ್ಜುನನಿಗೆ ಬಹಳ ದೊಡ್ಡ ಸಂದೇಹ ಬಂದ್ಬಿಡ್ತೀವಿ. ಕೃಷ್ಣ ಅದು ಹೇಳ್ತಾ ಇರೋದು ಸರಿಯೋ ಅಥವಾ ಇದು ಹೇಳ್ತಾ ಇರೋದು ಸರಿಯೋ? ಆದರೆ ಇದನ್ನು ಹೇಳುವುದರ ಮೂಲಕ ಕೃಷ್ಣ ಹಿಂದೆ ಹೇಳಿದ್ರದೇ ಬೇರೆಯ ಅರ್ಥದಲ್ಲಿ ಸ್ಥಾಪನೆ ಮಾಡಿಬಿಟ್ಟ.
ಕೃಷ್ಣ ಏನ್ ಹೇಳ್ತಾ ಇದ್ದಾನೆ? ಆತ್ಮದ ಶಾಶ್ವತತೆಯನ್ನು ಇಷ್ಟೊತ್ತು ಹೇಳ್ದ, ಅರ್ಜುನ ಪದ್ಪದಾಗ ಅರ್ಥ ಆಗ್ಲಿಲ್ಲ ಅಂತ ಈ ಮಾತು ಹೇಳೋಕ್ ಶುರು ಮಾಡ್ದ. ಇದರಲ್ಲೂ ಅದನ್ನೇ ಹೇಳಿದ್ದವನು ಏನ್ ಹೇಳ್ದ? ಯಾವುದು ಗೊತ್ತೇನೆ ಅಪರಿಹಾರ್ಯ ಅನ್ನತಕ್ಕಂಥದ್ದು? ಸಾವು ಅನ್ನೋದು ಅಪರಿಹಾರ್ಯ. ಯಾವುದಕ್ಕೆ? ದೇಹಕ್ಕೆ. ಆದರೆ ಹಿಂದಿನ ಶ್ಲೋಕದಲ್ಲೇ ಹೇಳ್ಬಿಟ್ಟಿದ್ದಾನೆ ಏನಂತ? ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ. ಹುಟ್ಟಿದ ಮೇಲೆ ಸಾಯ್ಬೇಕ್ರಿ, ಸತ್ತ ಮೇಲೆ ಹುಟ್ಟಬೇಕ್ರಿ. ಹುಟ್ಟಿದ ಮೇಲೆ ಸಾಯ್ಬೇಕು, ಸತ್ತವನು ಹುಟ್ಟಬೇಕು, ಹುಟ್ಟಿದ ಮೇಲೆ ಸಾಯ್ಬೇಕು, ಸಾತತ್ಯ ಇದ್ದೇ ಇದೆ ಅದು. ಅಂದರೆ ನಾನು ಈಗ ಸಾಯ್ತಾ ಇದ್ದೇನೆ, ಸಾಯ್ತಾ ಇದ್ದೇನೆ ಅಂತಂದ್ರೆ ದೇಹ ಬಿದ್ದು ಹೋಗ್ತಾ ಇದೆ, ಆದರೆ ದೇಹವನ್ನು ಧರಿಸಿದೆಲ್ಲ ಹೋಗ್ತಾ ಇದೆ. ಆ ಹೋಗ್ತಾ ಇರೋದಕ್ಕೆ ಇನ್ನೊಂದು ಮನೆ ಸಿಕ್ಕಿದೆ, ಇನ್ನೊಂದು ದೇಹ ಬಂದಿದೆ. ಜಾತಸ್ಯ ಹಿ ಧ್ರುವ ಮೃತ್ಯು. ಈಗ ನಾವು ಇದನ್ನು ಅರ್ಥ ಮಾಡ್ಕೊಳ್ಬೇಕಾಗಿದ್ರೆ ಈ ಒಂದು ಬೆಳ್ಳಿಯ ಈ ಪಂಚವಾಳವನ್ನು ನೋಡೋಣ. ಇದು ನಾನು ದ್ವಾರಕಾನಾಥ್ ಅವರನ್ನು ಕೇಳ್ತೀನಿ, ದ್ವಾರಕಾನಾಥರೇ ಇದು ಯಾವಾಗಪ್ಪ ಸಿಕ್ತು ನಿಮಗೆ, ಇದ್ರ ವಯಸ್ಸು ಎಷ್ಟ್ರಿ? ದ್ವಾರಕಾನಾಥ್ ಹೇಳ್ತಾರೆ, ಇದು ನನ್ನ ಮದುವೆ ಆದಾಗ ನಮ್ಮ ಅತ್ತೆ ಕೊಟ್ಟಿದ್ದು ಅಂತ. ನಿಮ್ಮ ಮದುವೆ ಎಷ್ಟು ವರ್ಷದಿಂದ ಆಯಿತು? ಒಂದು 20 ವರ್ಷ, ಎಷ್ಟೋ ಒಂದಷ್ಟು ವರ್ಷ ಅಂತ. ಅಂದರೆ ದ್ವಾರಕಾನಾಥವರ ಅನುಭವಕ್ಕೆ ಬಂದಿದ್ದು ಇಷ್ಟು ವರ್ಷಗಳ ವಯಸ್ಸಿನ ಬೆಳ್ಳಿಯ ಬಟ್ಲಿದು. ನಾನು ದ್ವಾರಕಾನಾಥ್ ಅವರ ಅತ್ತೆಯನ್ನು ಕೇಳಿ, ಅಮ್ಮ ನೀವು ಇದು ಯಾವ ಅಂಗಡಿಲಿ ತಗೊಂಡಿದ್ದೀರಿ ಅಂತ. ಆ ಅಂಗಡಿಲಿ ತಗೊಂಡೋದ್ರೆ, ಸ್ವಾಮಿ ನನ್ನ ಹತ್ರಕ್ಕೆ ಒಂದೊಂದು 2 ವರ್ಷ ಆದ್ಮೇಲೆ ಇದಾವ ತಗೊಂಡೋದ್ರು ಅಂತ. ಅಂದ್ರೆ ದ್ವಾರಕಾನಾಥವರ ಹತ್ರ ಇದ್ದಂಥ ಇದರ ವಯಸ್ಸು, ಅಂಗಡಿಯವನ ಹತ್ರ ಇದ್ದಂಥ ವಯಸ್ಸು ಎಲ್ಲ ಸೇರಿ 2 ವರ್ಷ ಜಾಸ್ತಿ ಆಯ್ತು. ಅವನನ್ನು ಕೇಳ್ತೀನಿ, ನೀವೆಲ್ಲಿ ತಗೊಂಡ್ರಿ ಇದನ್ನ? ನಾನು ಮಾಡಿಸ್ದೆ ರೀ ಕಾರ್ಖಾನೆಯಲ್ಲಿ, ಒಂದು ಬೆಳ್ಳಿ ಗಟ್ಟಿ ಇತ್ತು ಅಂತ. ನಾನು ಆ ಬೆಳ್ಳಿ ಗಟ್ಟಿ ಎಲ್ಲ ಸಿಕ್ತು? ನೆಲದಲ್ಲಿ ಸಿಕ್ತು ಸ್ವಾಮಿ ಅಂತ. ನಾನು ಆ ನೆಲದಲ್ಲಿ ಯಾವಾಗ? ಅರೇ ನೆಲ ಯಾವಾಗ ಹುಟ್ಟುತ್ತಾ ಅವಲಿಂದಲೂ ಇದೆ ಅದು. ಅಂದ್ರೆ ಈ ಬೆಳ್ಳಿಯ ಬಟ್ಟಲಿನ ವಯಸ್ಸು ಎಷ್ಟಪ್ಪ ಅಂದ್ರೆ ಈ ಭೂಮಿ ಹುಟ್ಟದಾಲಿಂದಲೂ ಇದೆ. ಆ ಭೂಮಿ ಅದಕ್ಕೆ ಹಿಂದಲ್ಲಿತ್ತು, ಅದೇ ಸೂರ್ಯದಲ್ಲಿತ್ತು ರೀ ಇದು. ಅಂದ್ರೆ ಏನಾಯ್ತು, ನನ್ನ ದೃಷ್ಟಿಯ ಮಿತಿಯಲ್ಲಿ 20 ವರ್ಷದ ಇದಕ್ಕೆ 20,000 ಕೋಟಿ ವರ್ಷಗಳಾಗ್ಬಿಟ್ಟಿದೆ ಆಗಲೇ. ಮಣ್ಣಿನಲ್ಲಿ ಕಣಗಳಾಗಿದ್ದದ್ದು ಗಟ್ಟಿಯ ರೂಪವನ್ನು ಹೊಂದಿ ಅದು ಬೆಳ್ಳಿಯ ತಗಡಾಗಿ ಆ ತಗಡು ಬಟ್ಲಾಯ್ತು.
ಅಂದರೆ ಈ ಬಟ್ಟಲು ಬೇರೆ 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 ರೂಪಗಳನ್ನು ಧರಿಸಿತು. ಬೆಳ್ಳಿಯ ಕಣಗಳಾಗಿದ್ದಾಗ ಆ ಕಣ ಅನ್ನತಕ್ಕಂಥ ರೂಪ ಸತ್ತು ಗಟ್ಟಿಯಾಯಿತು, ಗಟ್ಟಿಯ ರೂಪ ಸತ್ತು ತಗಡಾಯಿತು, ತಗಡಿಯ ರೂಪ ಸತ್ತು ಬಟ್ಲಾಯಿತು. ಅವ್ರ ಮಗನ ಮದುವೆ ಮಾಡ್ಬೇಕಾಗುತ್ತೆ. ಅವ್ರು ದ್ವಾರಕಾನಾಥ್ ಅಂತಾರೆ, ಹಳೇದಾಗ್ಬಿಡುತ್ತಲ್ಲಪ್ಪ ಇದೆಲ್ಲನೂ, ಇಲ್ಲಿ ಆ ಬೆಳ್ಳಿ ತಮಗೆ ಕೊಡು, ಆ ಬೆಳ್ಳಿ ಲೋಟ ಕೊಡು, ಎಲ್ಲ ಸೇರಿಸಿ ಕರಗಿಸ್ಬಿಟ್ಟು ಹೊಸದಾಗೇನೋ ಮಾಡೋಣ. ಮೇಲ್ನೋಟಕ್ಕೆ ಬೆಳ್ಳಿಯ ಪಂಚವಾತ್ರೆ, ಬೆಳ್ಳಿಯ ಲೋಟ, ಬೆಳ್ಳಿಯ ಉದ್ಧರಣೆ, ಬೆಳ್ಳಿಯ ತಂಬಿಗೆ ನಮ್ಮ ಕಣ್ಣಿನಿಂದ ಮರೆಯಾಗಿ ಬೆಳ್ಳಿಯಾಗ್ಬಿಟ್ಟು ಮತ್ತೆ ಹೊಸದಾಗಿ ಇನ್ಯಾವುದೋ ಒಂದು ಬೆಳ್ಳಿ ತಂಬಿಗೆ ಆಗ್ಬಿಡುತ್ತೆ. ಮೇಲ್ನೋಟಕ್ಕೆ ಸತ್ತೋಯ್ತು, ಆದ್ರೆ ಇನ್ನೊಂದು ರೂಪದಲ್ಲಿ ಕಾಣುತ್ತೆ. ಕೃಷ್ಣ ಇದನ್ನೇ ಹೇಳ್ತಾನೆ, ಜಾತಸ್ಯ ಹಿ ಧ್ರುವೋ ಮೃತ್ಯು ಧ್ರುವಂ ಜನ್ಮ ಮೃತಸ್ಯ ಚ. ಅಂದರೆ ಯಾವ ಬೆಳ್ಳಿ ಅನ್ನತಕ್ಕಂಥದ್ದು ಅದೊಂದೇ ಸತ್ಯ. ಬೆಳ್ಳಿಯ ಪಾತ್ರೆ, ಬೆಳ್ಳಿಯ ಉಂಗುರ, ಇವೆಲ್ಲ ಆ ಬೆಳ್ಳಿಯ ಜೊತೆಗೆ ಅಂಟಿಕೊಂಡು ಬಂದದ್ದು. ಈ ಅಂಟಿಕೊಂಡು ಬಂದದ್ದು ಹೋಗ್ತಾ ಇರುತ್ತೆ. ಯಾವನೊಬ್ಬನಿರ್ತಾನೆ, ಮನುಷ್ಯ ಉದಾಹರಣೆ, ಅವನು ಪಂಚಾಯಿತಿಯ ಅಧ್ಯಕ್ಷ ಆಗ್ತಾನೆ. ಆಮೇಲೆ ಮುಂದಿನ ಚುನಾವಣೆ ಬರುತ್ತೆ, ಪುರಸಭೆಯ ಅಧ್ಯಕ್ಷ ಆಗ್ತಾನೆ. ಇನ್ನೊಂದು ಚುನಾವಣೆ ಬರುತ್ತೆ, ಅವನು ಶಾಸಕ ಆಗ್ತಾನೆ, ಮಂತ್ರಿ ಆಗ್ತಾನೆ. ದಯವಿಟ್ಟು ಗಮನಿಸಿ, ಮಂತ್ರಿ, ಶಾಸಕ, ಪಂಚಾಯಿತಿ ಅಧ್ಯಕ್ಷ, ಇದೆಲ್ಲವೂ ಆ ಮನುಷ್ಯನಿಗೆ ಬಂದು ಸೇರಿಕೊಂಡಿದ್ದು. ಪುರಸಭೆಯ ಅಧ್ಯಕ್ಷನಾದ ಮೇಲೆ ಶಾಸಕ ಆಗ್ತಾನೆ, ಅವಾಗ ಏನಂತಾರೆ, ಮಾಜಿ ಪುರಸಭಾಧ್ಯಕ್ಷ ಅಂತಾರೆ. ಹಿಂದಾಗಿದ್ದ ಕಣ್ರಿ, ಸತ್ತೋಗಿದ್ದಾನೀಗ, ಈಗ ಬೇರೆ ಆಗ್ಬಿಟ್ಟಿದ್ದಾನೆ. ಶಾಸಕನೂ ಹೋಯ್ತಪ್ಪ, ಈಗೇನಪ್ಪ, ಏನೂ ಇಲ್ಲ, ಶಾಸಕನೂ ಅಲ್ಲ, ಅಧ್ಯಕ್ಷನೂ ಅಲ್ಲ, ಮತ್ತೇನು, ಅವನು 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 ಯಾವನವನು ಅವನು ಅನ್ನತಕ್ಕಂಥದ್ದು ಆತ್ಮ. ಉಳಿದಿದ್ದೆಲ್ಲ ರೂಪಗಳು, ತಾತ್ಕಾಲಿಕವಾಗಿ ಬಂದು ಹೋಗತಕ್ಕಂಥ ರೂಪಗಳು. ಆಗಮ ಅಪಾಯಿನೋ ಅನಿತ್ಯ. ಇದು ರೂಪ ಬದಲಾವಣೆ ಆಗ್ತಾ ಇದೆಯೇ ವಿನಃ, ನಮ್ಮ ದೇಹಗಳೆಲ್ಲ ಬದಲಾವಣೆ ಆಗ್ತಾ ಇದೆಯೇ ವಿನಃ ಆತ್ಮ ಅನ್ನತಕ್ಕಂಥದ್ದು ಬದಲಾವಣೆ ಆಗ್ತಾ ಇಲ್ಲ. ಅವ್ಯಕ್ತೋಯಮಚಿಂತ್ಯೋಯಮವಿಕಾರ್ಯೋಯ ಮುಚ್ಯತೆ ಹಿಂದೆ ಹೇಳಿದಂಥ ಶ್ಲೋಕ. ಆದ್ದರಿಂದ ಕೃಷ್ಣ ಹೇಳ್ತಾನೆ, ಅರ್ಜುನ, ತಸ್ಮಾತ್ ಅಪರಿಹಾರ್ಯಾರ್ಥೆ ನತ್ವಂ ಶೋಚಿತು ಅರ್ಹಸಿ. ಆದ್ರಿಂದ ಅಳ್ತಾ ಕೂತ್ಕೋಬೇಕಾಗಿಲ್ಲ ನೀನು. ಆದ್ರಿಂದ ಭೀಷ್ಮ ಕೊಲ್ಲು, ಏನೀಗ ಹೇಗಾದ್ರೂ ಸತ್ತೇ ಸಾಯ್ತಾರೆ, ನೀನು ಸತ್ತೇ ಸಾಯ್ತೀಯ ನಿನ್ನ ಪ್ರಕಾರ, ನೀನೇ ಬಿಡಲ್ಲ ನಿನ್ನ ಹಾಗೇನೆ ಎಲ್ರು. ನೀನು ಏನು ಮಾಡಲ್ಲ ಕಣಯ್ಯ, ಯುದ್ಧ ಮಾಡಲ್ಲ, ಭಿಕ್ಷೆ ಮಾಡಲ್ಲ, ಸುಮ್ಮನೆ ಕೂತ್ಕೊಂಡಿರ್ತೀನಿ, ಸಾಯ್ತೀಯಾ? ಯುದ್ಧ ಮಾಡಿದ್ರು ಸಾಯ್ತೀಯ, ಯುದ್ಧ ಮಾಡದೆ ಏನು ಮಾಡದೇ ಇದ್ರೂ ಸಾಯ್ತೀಯ, ಸತ್ತೇನಾಗ್ತೀಯ, ತಿರುಗಿ ಹುಟ್ತಿ.
ಇನ್ನು ಮೂರನೆಯ ದೃಷ್ಟಿಯನ್ನು ಯೋಚನೆ ಮಾಡ್ಬಿಡು. ಅವ್ಯಕ್ತಾದೀನಿ ಭೂತಾನಿ ಮಧ್ಯವ್ಯಕ್ತಾನಿ ಭಾರತ ಅವ್ಯಕ್ತ ನಿಧನಾನ್ಯೇವ ತತ್ರ ಕಾ ಪರಿದೇವನಾ. ಅಯ್ಯ ಪರಿದೇವನ, ಯಾಕೆ ಒದ್ದಾಡ್ತಾ ಕೂತ್ಕೊಂಡಿದ್ಯಾ ನೀನು? ಭೀಷ್ಮಾಚಾರ್ಯರ ಬಗ್ಗೆ ಇಷ್ಟು ಮಾತಾಡೋದಲ್ಲ ನೀನು. ಅಯ್ಯೋ ಸಾಯಿಸ್ಬಿಡ್ತೀನಿ ಸಾಯಿಸ್ಬಿಡ್ತೀನಿ ಸಾಯಿಸ್ಬಿಡ್ತೀನಿ. ಈ ಭೀಷ್ಮಾಚಾರ್ಯರು 92 ವರ್ಷದಿಂದ ಎಲ್ಲಪ್ಪ ಇದ್ರು? ಅರ್ಜುನ ನೀನು 35 ವರ್ಷದಿಂದ ಎಲ್ಲ ಇದ್ದೆ. ಅವ್ಯಕ್ತಾದೀನಿ ಭೂತಾನಿ, ಭೂತಕಾಲದಲ್ಲಿ ಇದು ಯಾವುದು ಕಾಣಿಸ್ತಾ ಇರಲಿಲ್ಲ. ಮಧ್ಯವ್ಯಕ್ತಾನಿ ಭಾರತ, ಅರ್ಜುನ ಈಗ ಮಾತ್ರ ಕಾಣಿಸ್ತಾ ಇದೆ. ಅವ್ಯಕ್ತ ನಿಧನ ಅನ್ಯೇವ, ಸತ್ತಂತ್ರ ಕಾಣಿಸಲ್ಲ. ಈಗ ನಾವು ಬಂದು ಕೂತ್ಕೊಂಡಿದ್ದೇವೆ ಉಪನ್ಯಾಸ, ಹತ್ತತ್ರ ಒಂದು 40-45 ನಿಮಿಷ ಆಗಿದೆ. ಅವ್ಯಕ್ತಾದೀನಿ ಭೂತಾನಿ, ಈ 45 ನಿಮಿಷಗಳ ಹಿಂದೆ ನಾನು ಇಲ್ಲಿ ಇರಲಿಲ್ಲ, ನೀವು ಇಲ್ಲಿ ಇರಲಿಲ್ಲ, ಎಲ್ಲೋ ಇದ್ರಿ, ನಾನು ಎಲ್ಲೋ ಇದ್ದೆ, ಅವ್ಯಕ್ತವಾಗಿದ್ದೆವು ನಾವು, ಕಣ್ಣಿಗೆ ಕಾಣಿಸದೇ ಇದ್ದೆವು. ಆದರೆ ಮಧ್ಯವ್ಯಕ್ತಾನಿ ಭಾರತ, ಈಗ ಮಧ್ಯ ಕಾಣಿಸ್ಕೊಳ್ತಾ ಇದೀವ್ರಿ, ಒಂದು 50 ನಿಮಿಷದ ಕಾಣಿಸ್ಕೊಳ್ತೀವ್ರಿ. 10 ನಿಮಿಷ ಆದ್ಮೇಲೆ, ಒಂದು ಗಂಟೆ ಉಪನ್ಯಾಸ ಮುಗಿದ್ಮೇಲೆ ಮತ್ತೆ ಕಾಣಿಸ್ಕೊಳ್ಳಲ್ಲ. ಅವ್ಯಕ್ತ ನಿಧನಾನ್ಯೇವ, ಈ ಮಧ್ಯದಲ್ಲಿ ಕಾಣಿಸ್ಕೊಳ್ತಾ ಇದ್ದಿದ್ದಕ್ಕೇನೆ ಯಾವತ್ತು ಕಾಣಿಸ್ಬಾರ್ದು, ಯಾವತ್ತು ಕಾಣಿಸ್ತಾ ಹೋಗಬಾರ್ದು ಅಂತ ಹೇಳೋಕ್ಕಾಗತ್ತೆ? ಭೀಷ್ಮಾಚಾರ್ಯ ಕಾಣಿಸ್ತಾ ಇದ್ದಾರೆ, ದ್ರೋಣಾಚಾರ್ಯ ಕಾಣಿಸ್ತಾ ಇದ್ದಾರೆ, ನಾನು ಕಾಣಿಸ್ತಾ ಇದ್ದೀನಿ, ನೀನು ಕಾಣಿಸ್ತಾ ಇದೀಯ, ಎಂದೆಂದಿಗೂ ಹೀಗೆ ಇರಬೇಕು, ಕಾಣಿಸ್ತಾ ಇರಬೇಕು ಅಂತ ಹೇಳಲಿಕ್ಕಾಗತ್ಯೆ? ಹೋಗಲೇಬೇಕವರು. ತತ್ರಕಾ ಪರಿದೇವನ, ಅದಕ್ಕೆ ಯಾಕೆ ಒದ್ದಾಡ್ತಾ ಇದೀಯಾ? ಈಗಾಗಲೇ ಹಿಂದೆ ಹೇಳಿದ್ದಾನಾತ, ಬಾಲ್ಯ ಇದ್ದದ್ದು ಕೌಮಾರ್ಯ ಆಯಿತು, ಯೌವನ ಆಯಿತು, ವೃದ್ಧಾಪ್ಯ ಆಯಿತು, ಯಾರು ತಡೆ ನಿಲ್ಸೋಕ್ಕಾಗುತ್ತೆ ಅದನ್ನ? ನಾನು ಇವತ್ತು ಜ್ಞಾಪಿಸಿಕೊಂಡು, ಆಹಾ ನನ್ನ ತಲೆಯ ತುಂಬ ಕೂದಲಿದ್ದ ಕಾಲ ಒಂದಿತ್ತು, ಈಗಿಲ್ವಲ್ಲಪ್ಪ. ಈ ಅವ್ಯಕ್ತ ಅದಿಲ್ಲ ಗುಂಡು, ಈಗಿರ್ತಕ್ಕಂಥದ್ದು ಶುಷ್ಕ ಗುಂಡು, ಇದು ಸತ್ಯ. ಇನ್ನಷ್ಟು ಕಾಲ ಅಂದ್ರೆ ಪೂರ್ಣ ಗುಂಡು ಆಗ್ಬಿಡ್ಬೋದು, ಯಾರಿಗ್ ಗೊತ್ತು? ಅವ್ಯಕ್ತಾದೀನಿ ಭೂತಾನಿ, ಭೂತಕಾಲದಲ್ಲಿ ಕಾಣಿಸದೆ ಈಗ ಮಾತ್ರ ಕಾಣಿಸ್ತಾ ಇದ್ದು ನಾಳೆ ಕಾಣಿಸದೇ ಹೋಗತಕ್ಕಂಥದ್ದು. ಇದಕ್ಕೆ ಯಾಕಯ್ಯ ಒದ್ದಾಡ್ತೀಯ ಕೂದಲು ಹೋಯ್ತು ಅಂತ? ಹ್ಯಾಕ್ ಕೂದಲು ಹೋಯ್ತು ಅಂತ ತಲೆ ಕೆಡಿಸ್ಕೋಬೇಕಾಗಿಲ್ವೋ? ದೇಹ ಹೋಯ್ತು ಅಂತಲೂ ತಲೆ ಕೆಡಿಸ್ಕೋಬೇಕಾಗಿಲ್ಲ. ತತ್ರಕಾ ಪರಿದೇವನ. ಕೃಷ್ಣನ ಈ ಮಾತುಗಳು ಕೇವಲ ಭೀಷ್ಮ ದ್ರೋಣರ ಸಾವಿಗೆ ಹೇಳ್ತಾ ಇಲ್ಲ ಅರ್ಜುನನಿಗೆ. ಮುಂದೆ ಅರ್ಜುನ ಇದನ್ನೆಲ್ಲ ನೋಡ್ಬೇಕಾಗಿದೆ.
ಅರ್ಜುನ ಮುಂದೆ ಎಂತೆಂತಹ ದುಃಖಗಳಿಗೆ ತೆರ್ಕೋಬೇಕಾಗಿದೆ. ಬರೀ ದ್ರೋಣರನ್ನು ಸಾಯಿಸ್ತೀನಿ ಭೀಷ್ಮ ಅಲ್ರಿ, ನಿನ್ ಮಗನೇ ಸತ್ತೋಗ್ತಾನೆ ಮುಂದೆ. ದ್ರೋಣನಿಗೂ ಭೀಷ್ಮನಿಗೂ ಏನು ಕೊಟ್ಟಿದ್ದಾನೆ ಉಪದೇಶ, ಅರ್ಜುನ ಅರ್ಥ ಮಾಡಿಕೊಳ್ಬೇಕಾಗಿದೆ ಮುಂದೆ. ತನ್ನ ಮಗನಾಗಿರತಕ್ಕಂಥ ಅಭಿಮನ್ಯುವೇ ಸಾಯ್ತಾ ಇದ್ದಾನೆ. ಕೇವಲ 16 ವರ್ಷ ಅವನಿಗೆ. 16 ವರ್ಷದಿಂದ ಮಾತ್ರ ಕಾಣಿಸ್ತಾ ಇದ್ದಾನೆ, ಹಿಂದಿಲ್ಲ ಮುಂದಿಲ್ಲ. ಯಾಕೆ ಅಳ್ತೀಯ? ಇದರ ಪರಿಹಾರವೇ ಆಗೋದಿಲ್ಲ. ಕೃಷ್ಣ ಅರ್ಜುನನಿಗೆ ಈ ಉಪದೇಶವನ್ನು ಕೊಡುತ್ತಿದ್ದಾನೆ ಅಂತ ಮೇಲ್ನೋಟಕ್ಕೆ ಅನ್ನಿಸಿದರೂ ನಮಗೆ ಪಾಠ ಮಾಡ್ತಾ ಇದ್ದಾನೆ ಅಂತ. ಭಗವದ್ಗೀತೆ ನಮಗೆ ಹೇಳ್ತಾ ಇದೆ, ನನ್ನಲ್ಲಿ ಹಣ ಇದೆ, ನನ್ನಲ್ಲಿ ಅಧಿಕಾರ ಇದೆ, ನನ್ನಲ್ಲಿ ಸಂಪತ್ತಿದೆ, ನನ್ನ ಬಂಧು ಬಾಂಧವರೆಲ್ಲ ಇದ್ದಾರೆ, ನಾನು ಒಳ್ಳೆ ಮನೆಯನ್ನು ಕಟ್ಕೊಂಡಿದ್ದೇನೆ, ತುಂಬ ಪ್ರಿಯವಾಗಿರ್ತಕ್ಕಂಥ ವಾಹನ ಇದೆ, ಎಲ್ಲದರ ಮಧ್ಯೆ ನಾನಿದ್ದೇನೆ. ಆದರೆ ನನ್ನಲ್ಲಿ ಇರತಕ್ಕಂಥ ಅಧಿಕಾರ ಯಾವುದೋ ಒಂದಷ್ಟು ಕಾಲ ಆದಮೇಲೆ ಹೋಗುತ್ತೆ, ಅವಾಗ ಅಳ್ತಾ ಕೂತ್ಕೋಬೇಕಾಗಿಲ್ಲ. ನನ್ನಲ್ಲಿ ಇರತಕ್ಕಂಥ ಹಣ ನಾನು ಕಳ್ಕೊಳ್ತೀನಿ, ಅಳ್ತಾ ಕೂತ್ಕೋಬೇಕು. ನಾನು ಹುಟ್ಟುತ್ತಾ ಇದ್ದಾಗೆ 25 ಲಕ್ಷ ನನ್ನ ಪಕ್ಕದಲ್ಲಿತ್ತೆ, ಕಷ್ಟಪಟ್ಟೆ, ಬಂತು ಬಂತು ಬಂತು, ಇದೆ, ಹೋಗಬಹುದು, ಹೋಗುತ್ತೆ, ಹೋಗಲೇಬೇಕು. ಆವಾಗ ಅಯ್ಯೋ ಹೋಯ್ತು ಅಂತ ಅಳೋದಲ್ಲ. ನಮ್ಮ ದೇಹ ಗಟ್ಟಿಮುಟ್ಟಾಗಿತ್ರಿ, ಈ ಸ್ವಲ್ಪ ಮೆತ್ತಗಾಗಿದೆ ರೀ, ಆಗ್ಲಿ ಬಿಡ್ರಿ, ಇನ್ನೂ ಒಂದೆರಡು ವರ್ಷ ಹೋದ್ರೆ ಇನ್ನೂ ಮೆತ್ತಗಾಗ್ಬಿಡುತ್ತೆ, ಆಗ್ಲಿ ಬಿಡಿ, ಇನ್ನೊಂದಷ್ಟು ವರ್ಷ ಹೋದ್ರೆ ದೇಹವೇ ಇರಲ್ಲ, ಹೋಗ್ಲಿ ಬಿಡಿ, ಇಟ್ಕೊಂಡೇನ್ ಮಾಡ್ತೀರಿ? ನೀವು ತುಂಬ ಮೆತ್ತಗಾಗಿರತಕ್ಕಂಥ ಮುದುಕರ ಮಾತುಗಳನ್ನು ಕೇಳಬೇಕು. ಸಾಕಪ್ಪ ಜೀವನ, ಪರಮಾತ್ಮ ಕರ್ಕೊಳ್ಳಪ್ಪ, ಗೊತ್ತಾಯ್ತು, ಆಯ್ತಪ್ಪ, ಈ ದೇಹ ಶರೀರ ಸೋತೋಗ್ಬಿಟ್ಟಿದೆ ಕಣಯ್ಯ, ಸಾಕು, ಬೇಕಾಗಿಲ್ಲ. ಬೇಕಾಗಿಲ್ಲ ಅನ್ನೋದ್ರ ಜೊತೆಗೆ ಇನ್ನೊಂದೇನೋ ಬೇಕು ಅಂತಿರುತ್ತೆ. ಎಲ್ಲಿ ಬೇಕು? ಸ್ವರ್ಗ ಬೇಕು ಅನ್ನುತ್ತೆ, ಇಂದ್ರ ಪದವಿ ಬೇಕು, ರಂಭೆ ತಿಲೋತ್ತಮೆ ಎಲ್ಲ ಬೇಕು, ಒಳ್ಳೆ ಅಮೃತ ಬೇಕು, ಬೇಕು, ಇದು ಸಾಕು. ಅಂದ್ರೆ ಹೆಚ್ಚು ಸುಖವನ್ನು ಗಳಿಸಲಾರದಂತಹ, ಅನುಭವಿಸಲಾರದ ಸ್ಥಿತಿಯ ಈ ದೇಹವನ್ನು ಬಿಟ್ಟು ಒಳ್ಳೆ ದೇಹ ತಗೊಳ್ತಾ ಇದ್ದೀನಿ. ಆದರೂ ಅರ್ಜುನ ಹಾಗೆ ಕೂತ್ಕೊಂಡಿದ್ದಾನ್ರಿ. ಈ ಎರಡನೆಯ ರೀತಿಯ ಚಿಂತನೆಯನ್ನು ಹೇಳ್ತಾ ಇದ್ರು ಅರ್ಜುನ ಅಲ್ಲಾಡ್ತಾನೆ ಇಲ್ಲ, ಬಿಲ್ ತಗೊಂಡೇ ಇಲ್ಲ ಅವನು. ಆತ್ಮದ ಶಾಶ್ವತತೆ ಹೇಳಿದ್ದಾಯ್ತು. ನೀನು ಸಾಯಿಸ್ತಾ ಇದ್ರು ಸಾಯೋದು ಬದುಕೋದು ಅನಿವಾರ್ಯ ಕಣಯ್ಯ, ಅದ್ರ ಮೇಲೆ ನಿನ್ನ ಅಧಿಕಾರ ಏನೂ ಇಲ್ಲ, ಆದ್ದರಿಂದ ಈ ಸತ್ಯವನ್ನು ಅರ್ಥ ಮಾಡ್ಕೊ ಅಂತ ಹೇಳಿದ್ದಾಯ್ತು. ಆದರೂ ಅರ್ಜುನ ಹೀಗೆ ಕೂತ್ಕೊಂಡಿದ್ದಾನೆ, ಇನ್ನೇನಯ್ಯ ಮಾಡೋದು ಇವನಿಗೆ? ಈಗ ಮೂರನೆಯ ರೀತಿಯ ಚಿಂತನೆಯನ್ನ ಕೃಷ್ಣ ಶುರು ಮಾಡ.
ಆ ಮೂರನೆಯ ಚಿಂತನೆಯೇ ಮತ್ತೆ ನಮಗೆ ಪಾಠ ಮಾಡ್ತಕ್ಕಂಥದ್ದು. ನಮಗೆ ಪ್ರತಿಯೊಬ್ಬರಿಗೂ ಒಂದೊಂದು ಉದ್ಯೋಗ ಇರುತ್ತೆ, ಪ್ರತಿಯೊಬ್ಬರಿಗೂ ಒಂದೊಂದು ವೃತ್ತಿ ಇರುತ್ತೆ, ಪ್ರತಿಯೊಬ್ಬರಿಗೂ ಒಂದೊಂದು ಧರ್ಮ ಇರುತ್ತೆ, ಪ್ರತಿಯೊಬ್ಬರಿಗೂ ಒಂದೊಂದು ಕುಲಧರ್ಮ ಇರುತ್ತೆ. ಒಂದು ಕಚೇರಿಯಲ್ಲಿ ಒಬ್ಬ ಗುಮಾಸ್ತ ಇರ್ತಾನೆ, ಒಬ್ಬ ಜವಾನ ಇರ್ತಾನೆ, ಒಬ್ಬ ಅಧಿಕಾರಿ ಇರ್ತಾನೆ, ಒಬ್ಬ ಸ್ವಾಗತಕಾರಿಣಿ ಇರ್ತಾಳೆ. ಈ ನಾಲ್ಕು ಜನರಿಗೆ ನಾಲ್ಕು ವಿಧವಾಗಿರ್ತಕ್ಕಂಥ ಕರ್ಮ ಇರುತ್ತೆ. ಈ ನಾಲ್ಕು ಜನರು ತಮ್ಮ ತಮ್ಮ ವೃತ್ತಿಗಳನ್ನ ಚೆನ್ನಾಗಿ ನಡೆಸ್ಕೊಂಡು ಹೋಗಬೇಕು. ಹಾಗೆ ನಡೆಸಿಕೊಂಡು ಹೋದಾಗಲೇನೆ ಆ ಕಚೇರಿ ಕೆಲಸ ಸುಗಮವಾಗಿ ನಡೀತಾ ಇರುತ್ತೆ. ಅದರ ಬದಲು ಸ್ವಾಗತಕಾರಿಣಿ ಆಗಿದ್ದವಳು ಅಧಿಕಾರಿಯ ಆಸ್ಥಾನದಲ್ಲಿ ಕೂತ್ಕೊಂಡ್ಬಿಟ್ಟು ಆ ಯಜಮಾನನ್ನ ನೀವು ಜವಾನ ಕೆಲಸ ಮಾಡು ಅಂತ ಅಂದ್ಬಿಟ್ರೆ, ಜವಾನನ ಕೆಲಸ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟೇ ಜ್ಞಾನ ಅವನಿಗಿರೋದು. ನಮ್ಮಲ್ಲಿ ಜವಾನರನ್ನ ಆಯ್ಕೆ ಮಾಡಿಕೊಳ್ಳಬೇಕಾಗಿದ್ರೆ ಅವರ ಅರ್ಹತೆ ಇಷ್ಟು ಅಂತ ಹೇಳ್ತಾರೆ, ಪಾಠ ಮಾಡಬೇಕು ಅನ್ನೊಂದು ಅರ್ಹತೆ ಇದು ಅಂತ ಹೇಳ್ತಾರೆ. ನೀವು ರಕ್ಷಣಾ ಇಲಾಖೆಗೆ ಸೇರಬೇಕು ಅಂದ್ರೆ ಅದಕ್ಕೆ ಅರ್ಹತೆ ಬೇರೆ ಹೇಳ್ತಾರೆ, ಎದೆ ಹೀಗಿರಬೇಕು, ಇಷ್ಟೆತ್ತರ ಇರಬೇಕು. ಪಾಠ ಮಾಡಬೇಕು ಅಂದ್ರೆ ಇಷ್ಟೆತ್ತರ ಇರಬೇಕು, ಅದು ಕೇಳಲ್ಲ, ಅದು ಬುದ್ಧಿ ಇರಬೇಕು ಅಂತಾರೆ. ಅಡುಗೆ ಮಾಡಬೇಕು ಅಂದ್ರೆ ಅಡುಗೆ ಮಾಡಕ್ ನಿಂಗೆ ಬರಬೇಕು ಅಂತಾರೆ, ಆ ವಿದ್ಯೆ ಬರಬೇಕು ಅಂತಾರೆ. ಅಂದರೆ ನಾವು ನಮ್ಮ ಜೀವನದಲ್ಲಿ ಹಲವು ವೃತ್ತಿಗಳನ್ನು ಆಧರಿಸಿದಾಗ ಆಯಾ ವೃತ್ತಿಗೆ ಸಂಬಂಧಪಟ್ಟಿರತಕ್ಕಂಥ ವಿದ್ಯೆಯನ್ನು ನಾನು ಕಲ್ತ್ಕೊಂಡಿರ್ತೀನಿ. ಹಾಗೆ ಕಲ್ತುಕೊಂಡಿದ್ದಾಗ ನಾನು ಉಪನ್ಯಾಸಕನಾಗಿ ಬಂದಾಗ ಉಪನ್ಯಾಸದ ವೃತ್ತಿ ಮಾಡಬೇಕು. ಅದರ ಬದಲು ಇವತ್ತು ಉಪನ್ಯಾಸ ಮಾಡಿದ್ರೆ ಹಾಡು ಹೇಳ್ತೀನಿ ಅಂದ್ರೆ ಹಾಡು ಹೇಳೋದು ಬರ್ಬೇಕಲ್ಲ ನಂಗೆ. ಅರ್ಜುನ ಯುದ್ಧ ಮಾಡಲಿಕ್ಕಾಗಿ ಬಂದಿದ್ದಾನೆ. ಅರ್ಜುನನ ಧರ್ಮವೇ ಕ್ಷತ್ರಿಯ ಧರ್ಮ. ಆದ್ದರಿಂದ ಕೃಷ್ಣ ಹೇಳ್ತಾ ಇದ್ದಾನೆ, ಸ್ವಧರ್ಮ ಅಪಿಚಾವೇಕ್ಷ್ಯ. ನೋಡಯ್ಯ ಅರ್ಜುನ, ನಿನ್ನ ಧರ್ಮ ಯಾವುದು? ಆತ್ಮ ಶಾಶ್ವತ ಬಗ್ಗೆ ಹೇಳ್ದ. ಅರ್ಜುನಿಗೆ ಒಪ್ಪಿಗೆ ಆಗಲಿಲ್ಲ, ಅಂದ್ರೆ ಗೊತ್ತಾಗಲಿಲ್ಲ, ಅರ್ಥ ಆಗಲಿಲ್ಲ. ಹೌದಯ್ಯ, ನೀನು ಸಾಯಿಸ್ತೀಯ, ಅವ್ರು ಸಾಯ್ತಾರೆ, ಅವ್ರು ಹುಟ್ಟುತ್ತಾರೆ, ಅದು ಪರವಾಗಿಲ್ಲ, ನೀನು ಯುದ್ಧ ಮಾಡು ಅಂದ. ಅದಕ್ಕೂ ಅರ್ಜುನ ಅಲ್ಲಾಡ್ಲಿಲ್ಲ. ಈಗ ಮೂರನೆಯ ಪ್ರಯೋಗ ಮಾಡಿ ಹೇಳ್ತಾ ಇದ್ದಾನೆ, ಸ್ವಧರ್ಮ ಅಪಿಚಾವೇಕ್ಷ್ಯ, ನಿನ್ನ ಧರ್ಮವನ್ನು ನೋಡಿದರೆ ನೀನು ಯುದ್ಧ ಮಾಡ್ಬೇಕಯ್ಯ. ನಿಂದು ಬ್ರಾಹ್ಮಣನ ಧರ್ಮ ಅಲ್ಲ, ಯತಿ ಧರ್ಮ ಅಲ್ಲ, ವೈಶ್ಯ ಧರ್ಮ ಅಲ್ಲ, ನಿನ್ನ ಧರ್ಮ ಯಾವುದು? ಕ್ಷಾತ್ರ ಧರ್ಮ.
ಕ್ಷಾತ್ರ ಧರ್ಮದ ನಿರೀಕ್ಷಣೆ ಏನು? ಕ್ಷತಾತ್ ತ್ರಾಯತೆ ಇತಿ ಕ್ಷತ್ರಿಯ. ಕ್ಷತ್ರಿಯ ಅಂದ್ರೆ ಅರ್ಥ ಏನಯ್ಯ ಅಂದ್ರೆ ಕ್ಷತಾತ್, ಕ್ಷತಾತ್ ಅಂದ್ರೆ ಗಾಯ ಅಂತ. ಗಾಯ ಯಾರಿಗೆ ಆಗ್ತಾ ಇದೆಯೋ ಅವರಿಗೆ ರಕ್ಷಣೆ ಕೊಡಬೇಕು. ತ್ರಾಯತೆ, ತ್ರಾಯ ರಕ್ಷಣೆ ಕೊಡೋದು. ಯಾರಿಗೆ ಗಾಯ ಆಗ್ತಾ ಇದೆ? ಕಣ್ಕಂಡವರು ಗಾಯ ಆಗ್ತಾ ಇದೆ ಅಂತಲ್ಲ, ಸಾಧುಗಳಿಗೆ, ಧಾರ್ಮಿಕರಿಗೆ, ನ್ಯಾಯಶೀಲರಿಗೆ ಆಗ್ತಾ ಇರತಕ್ಕಂಥವರಿಗೆ ಏನಾದರೂ ಗಾಯ ಬೇರೆಯವರಿಂದ ಆದರೆ ಅದನ್ನು ತಡಿಬೇಕ್ರಿ. ಅಂದ್ರೆ ಅರ್ಥ ಏನಯ್ಯ ಅಂದ್ರೆ, ಅರ್ಜುನ ಕ್ಷತ್ರಿಯನಾಗಿರ್ತಕ್ಕಂಥ ಕಾರಣದಿಂದ ಅವನ ಕಣ್ಣು ಮುಂದೆ ಯಾರು ಅಧರ್ಮ ನಡೀತಾ ಇದ್ರೆ ರಕ್ಷಣಾ ಇಲಾಖೆಯವರು ಇರ್ತಾರೆ ಸ್ವಾಮಿ, ಅವರು ಬಂಧಿಸ್ತಾರೆ. ಯಾರನ್ನು ಬಂಧಿಸ್ತಾರೆ? ಯಾವ ದೇವಸ್ಥಾನಕ್ಕೆ ಹೋಗ್ತಾರೆ ಪೂಜಾರಿನ ಬಂಧಿಸ್ತಾರೆಯೇ? ಇಲ್ಲ. ಆ ಪೂಜಾರಿ ಹತ್ತಿರ ಗಂಡನ ಕಿತ್ಕೊಂಡು ಹೋಗ್ತಾನಲ್ಲ, ಅವನು ಬಂಧಿಸ್ತಾರೆ. ಅಂದರೆ ಸಜ್ಜನರಿಗೆ ತೊಂದರೆಯಾಗ್ತಾ ಇದ್ದಾಗ ಆ ಸಜ್ಜನರನ್ನ ಅವರಿಗೆ ಯಾರು ತೊಂದರೆ ಉಂಟು ಮಾಡ್ತಾ ಇದ್ದಾರೆಯೋ ಅವರಿಂದ ರಕ್ಷಿಸ್ತಾರೆ. ಅದು ಕ್ಷತ್ರಿಯನ ಕರ್ತವ್ಯ. ಅರ್ಜುನ, ನಿನ್ನ ವೃತ್ತಿ, ನಿನ್ನ ಧರ್ಮ ಈ ರೀತಿಯಲ್ಲಿ ಧರ್ಮಕ್ಕೆ ವಿರುದ್ಧವಾಗಿರುವವರನ್ನ ತಡಿಬೇಕು. ಯಾರು ಧರ್ಮಿಷ್ಠರಾಗಿರ್ತಾರೋ ಅವರಿಗೆ ರಕ್ಷಣೆ ಕೊಡಬೇಕು. ಈ ಸಂದರ್ಭದಲ್ಲಿ ಅರ್ಜುನನ್ ಮರ್ತುಬಿಡು. ಇಡೀ ಹಸ್ತಿನವತಿಯಲ್ಲಿ ಒಂದಷ್ಟು ಮಂದಿ ದರ್ಪಿಷ್ಠರಾಗಿದ್ದಾರೆ, ಕೊಟ್ಟು ಮಾತು ಉಳಿಸ್ಕೊಳ್ತಾ ಇಲ್ಲ, ಅನ್ಯಾಯಗಳಾಗಿದ್ದಾರೆ, ಅಧರ್ಮ ಮಾಡ್ತಾ ಇದ್ದಾರೆ, ಹೆಣ್ಣಿನ ಮಾನಭಂಗ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ, ಅರಿಯನ್ನ ಸುಡಬೇಕು ಅಂತ ಇದ್ದಾರೆ. ಅಂಥ ಅನ್ಯಾಯಿಗಳಿದ್ದಾರಲ್ಲ, ಅವರಿಂದ ಧಾರ್ಮಿಕರಿಗೆ ತೊಂದರೆ ಆಗಿದೆ. ಧರ್ಮರಾಯ ಅನ್ನತಕ್ಕಂಥ ಹೆಸರು ಅದನ್ನು ಸೂಚಿಸ್ತಾ ಇದೆ. ಈ ಧರ್ಮ ಒಪ್ಪಿರತಕ್ಕಂಥವರಿಗೆ ತೊಂದರೆಯಾದಾಗ ಇವರಿಗೆ ರಕ್ಷಣೆ ಕೊಡ್ಬೇಕಾ ನಾನು? ಆದ್ದರಿಂದ ಅರ್ಜುನ, ಸ್ವಧರ್ಮೋಪಿಚಾವೇಕ್ಷ್ಯ, ಇದು ನಿನ್ನ ಕರ್ತವ್ಯ. ಧಾರ್ಮಿಕ ದೃಷ್ಟಿಯಿಂದ ನೋಡಿ ಕ್ಷಾತ್ರ ಧರ್ಮ ನಿನ್ನದಾದ್ದರಿಂದ ನೀನು ಯುದ್ಧ ಮಾಡಬೇಕಾದ್ದು ಅವಶ್ಯ. ಆ ಯುದ್ಧ ಮಾಡದೇ ಇದ್ರೆ ಏನಾಗುತ್ತೆ ಅನ್ನುವುದನ್ನು ಕೃಷ್ಣ ಮುಂದಿನ ಉಪನ್ಯಾಸದಲ್ಲಿ ಹೇಳ್ತಾನೆ ಅಂತ ಹೇಳ್ತಾ ಇಂದಿನ ಉಪನ್ಯಾಸವನ್ನು ಮುಕ್ತಾಯ ಮಾಡ್ತಾ ಇದ್ದೇನೆ. ನಮಸ್ಕಾರ.